ಸ್ನೇಹಿತರೆ, ಮನೆ ಕಟ್ಟುವವರು ತಪ್ಪದೇ ನೋಡಿ ತಿಳಿದುಕೊಳ್ಳಬೇಕಾದಂತಹ ಪ್ರಮುಖ ಪ್ಲ್ಯಾನಿಂಗ್ ಬಗ್ಗೆ ಇಪ್ಪತ್ನಾಲ್ಕು ಬಾಯ್ ಮೂವತ್ತಾರರ ಪ್ಲ್ಯಾನಿಂಗಲ್ಲಿ ವಿವರಿಸುತ್ತಿದ್ದೇನೆ. ನೋಡಿ, ನಿಮ್ಮ ಮನೇಲೇನಾದರೂ ವಯಸ್ಸಾದ ಹಿರಿಯರು ಅಥವಾ ಚಿಕ್ಕ ಚಿಕ್ಕ ಮಕ್ಕಳಿದ್ದರೆ ಗೋಡೆಗಳನ್ನು ಹಿಡ್ಕೊಂಡೇ ನಡೆಯೋದ್ರಿಂದ ಗೋಡೆಗಳು ಬೇಗ ಕಪ್ಪಾಗುತ್ತೆ. ಮತ್ತು ಪೇಂಟ್ ಮಾಡಿದರೂ ಕೂಡ ಮತ್ತೆ ಪೇಂಟ್ ಮಾಡಿದರೂ ಕೂಡ ಒಂದು ತಿಂಗಳೊಳಗೆ ಪೇಂಟಿಂಗ್ ಹಾಳಾಗುತ್ತೆ. ಹಾಗಾಗಿ ಶಾಶ್ವತವಾಗಿ ಪರಿಹಾರ ಬೇಕು ಅಂತಂದರೆ ಈ ವಿಡಿಯೋನ ಪೂರ್ತಿಯಾಗಿ ನೋಡಿ ತಿಳ್ಕೊಳ್ಳಿ. ಈ ಪ್ಲ್ಯಾನಿಂಗ್ ಬಗ್ಗೆ ಯಾರೂ ಕೂಡ ತಿಳಿಸಿರಲ್ಲ. ನೀವು ಈ ಪ್ಲ್ಯಾನಿಂಗ್ ಬಗ್ಗೆ ತಿಳ್ಕೊಂಡ್ರೆ ಪೇಂಟ್ ಮಾಡಬೇಕಂತಲೇ ಇರಲ್ಲ. ಹಾಗೆ ನೀವೇನಾದರೂ ಫಸ್ಟ್ ಟೈಮ್ ಚಾನಲ್ ವಿಸಿಟ್ ಮಾಡ್ತಿದ್ದೀರಾ ಅಂತಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿರಿ. ನೋಡಿ, ಇಪ್ಪತ್ನಾಲ್ಕು ಇಂಟು ಮೂವತ್ತಾರರ ಪ್ಲ್ಯಾನಿಂಗಲ್ಲಿ ಇದು ಮುಂಭಾಗದ ಮೆಟ್ಲುಗಳಾಗಿರುತ್ತೆ. ಮೆಟ್ಲು ನೋಡಿ ಈ ರೀತಿ ಬರುತ್ತೆ. ಹಾಗೆ ಸೀಟೌಟ್ ಏರಿಯಾ, ಸೀಟೌಟ್ ನೋಡಿ ಆರು ಇಂಟು ಹನ್ನೆರಡರಲ್ಲಿ ಪ್ಲ್ಯಾನಿಂಗ್ ಮಾಡಲಾಗಿದೆ. ಹಾಗೆ ಮೇನ್ ಡೋರ್ ಇಲ್ಲಿ ಬರುತ್ತೆ. ಹಾಗೆ ಹಾಲ್ ಏರಿಯಾ, ಹಾಲ್ ತುಂಬ ದೊಡ್ಡದಾಗಿ ಪ್ಲ್ಯಾನಿಂಗನ್ನು ಮಾಡ್ಕೊಂಡಿರುವಂತಹದ್ದು. ಹಾಲ್ ನೋಡಿ ಹನ್ನೆರಡು ಇಂಟು ಹದಿನೆಂಟರಲ್ಲಿ ಪ್ಲ್ಯಾನಿಂಗ್ ಮಾಡಲಾಗಿದೆ. ಹಾಗೆ ಹಾಲ್ನಿಂದನೇ ಕಿಚನ್ ಕಡೆ ಬರುವಾಗ ಇಲ್ಲಿ ಡೋರ್ ಕೂಡ ಇಟ್ಟು ಪ್ಲ್ಯಾನಿಂಗ್ ಮಾಡ್ಕೊಳ್ಬೋದು, ಅಥವಾ ಇದನ್ನು ನೋಡಿ ಓಪನ್ ಆಗಿ ಇಟ್ಕೊಂಡು ಸಿಂಪಲ್ ಆಗಿ ಒಂದು ಆರ್ಕ್ ಕೂಡ ಮಾಡ್ಕೊಳ್ಬೋದು. ಹಾಗೆ ಕಿಚನ್ ಏರಿಯಾ, ಕಿಚನ್ ನೋಡಿ ಹನ್ನೆರಡು ಇಂಟು ಹನ್ನೆರಡರಲ್ಲೇ ಪ್ಲ್ಯಾನಿಂಗ್ ಮಾಡ್ಕೊಂಡಿರುವಂತಹದ್ದು. ಇನ್ನು ಕಿಚನಿಂದ ಹೊರಗಡೆ ಹೋಗಲಿಕ್ಕೆ ಇಲ್ಲಿ ಡೋರ್ ಬರುತ್ತೆ. ಹಾಗೆ ಹಾಲ್ನಿಂದನೇ ಪೂಜಾ ರೂಮ್ಗೆ ಬರಲಿಕ್ಕೆ ಪ್ಲ್ಯಾನಿಂಗ್ ಮಾಡಲಾಗಿದೆ. ಇಲ್ಲಿ ಪೂಜಾ ರೂಮ್ ಡೋರ್ ಬರುತ್ತೆ. ಪೂಜಾ ರೂಮ್ ನೋಡಿ ಐದು ಇಂಟು ಎಂಟರಲ್ಲಿ ಪ್ಲ್ಯಾನಿಂಗ್ ಮಾಡಲಾಗಿದೆ. ಹಾಗೆ ಈ ಕಡೆ ನೋಡಿ ಬೆಡ್ರೂಮ್ಗೆ ಬರಲಿಕ್ಕೆ ಪ್ಲ್ಯಾನಿಂಗ್ ಮಾಡಲಾಗಿದೆ. ಇಲ್ಲಿ ಡೋರ್ ಬರುತ್ತೆ. ಈ ಬೆಡ್ರೂಮ್ ನೋಡಿ ಹನ್ನೆರಡು ಇಂಟು ಹದಿನಾಲ್ಕರಲ್ಲಿ ಪ್ಲ್ಯಾನಿಂಗ್ ಮಾಡಲಾಗಿದೆ. ಹಾಗೆ ಹಾಲ್ನಿಂದನೇ ಇನ್ನೊಂದು ಬೆಡ್ರೂಮ್ ಬರಲಿಕ್ಕೆ ಪ್ಲ್ಯಾನಿಂಗ್ ಮಾಡಲಾಗಿದೆ. ಇಲ್ಲಿ ಬೆಡ್ರೂಮ್ ಡೋರ್ ಬರುತ್ತೆ. ಹಾಗೆ ಈ ಬೆಡ್ರೂಮ್ ನೋಡಿ ಹನ್ನೆರಡು ಇಂಟು ಹನ್ನೆರಡರಲ್ಲೇ ಪ್ಲ್ಯಾನಿಂಗ್ ಮಾಡಲಾಗಿದೆ. ಹಾಗೆ ಈ ಬೆಡ್ರೂಮ್ಗೆ ಅಟ್ಯಾಚ್ ಆಗಿ ವಾಶ್ರೂಮ್ ಕೂಡ ಇಟ್ಟು ಪ್ಲ್ಯಾನಿಂಗ್ ಮಾಡಲಾಗಿದೆ. ಇಲ್ಲೊಂದು ಡೋರ್ ಬರುತ್ತೆ. ಹಾಗೆ ಈ ಏರಿಯಾವನ್ನು ಡ್ರೆಸ್ಸಿಂಗ್ ಏರಿಯಾವನ್ನಾಗಿ ಮಾಡ್ಕೊಳ್ಬಹುದು. ಹಾಗೆ ಇಲ್ಲಿ ವಾಶ್ರೂಮ್ ಡೋರ್ ಬರುತ್ತೆ. ವಾಶ್ರೂಮ್ ನೋಡಿ ಐದು ಇಂಟು ಎಂಟರಲ್ಲೇ ಪ್ಲ್ಯಾನಿಂಗ್ ಮಾಡ್ಕೊಂಡಿರುವಂತಹದ್ದು.
ಹಾಗೆ ಟಿ ವಿ ಯೂನಿಟ್ ನೋಡಿ ಈ ಕಡೆ ಬರುತ್ತೆ. ಹಾಗೆ ಈ ಪ್ಲ್ಯಾನಿಂಗಲ್ಲಿ ವಿಂಡೋಗಳು ಎಲ್ಲೆಲ್ಲಿ ಬರುತ್ತೆ ಅಂತ ನೋಡೋದಾದರೆ ನೋಡಿ ಈ ಕಡೆ ಇಲ್ಲೊಂದು ಬರುತ್ತೆ. ಹಾಗೆ ಈ ಸೈಡ್ ನೋಡಿ ಎರಡು ವಿಂಡೋ ಬರುತ್ತೆ. ಹಾಗೆ ಕಿಚನಲ್ಲಿ ನೋಡಿ ಈ ಸ್ಟ್ಯಾಂಡ್ ಮಧ್ಯದಲ್ಲಿ ಒಂದು ವಿಂಡೋ ಬರುತ್ತೆ. ಹಾಗೆ ಬೆಡ್ರೂಮಲ್ಲಿ ನೋಡಿ ಈ ಸೈಡ್ ಒಂದು ವಿಂಡೋ ಬರುತ್ತೆ. ಹಾಗೆ ಈ ಕಡೆ ಕೂಡ ಒಂದು ವಿಂಡೋ ಬರುತ್ತೆ. ಹಾಗೆ ಈ ಸೈಡ್ ಒಂದು ದೊಡ್ಡ ವಿಂಡೋ ಬರುತ್ತೆ. ಹಾಗೆ ಈ ಬೆಡ್ರೂಮನ್ನು ಮಾಸ್ಟರ್ ಬೆಡ್ರೂಮ್ ಆಗಿ ಕೂಡ ಕನ್ವರ್ಟ್ ಮಾಡ್ಕೊಳ್ಬೋದು ವಾರ್ಡ್ರೋಬ್ಗಳನ್ನು ಮಾಡಿಕೊಂಡು. ಹಾಗೆ ಈ ಬೆಡ್ರೂಮಲ್ಲಿ ಇಲ್ಲೊಂದು ವಿಂಡೋ ಬರುತ್ತೆ. ಹಾಗೆ ವಾಶ್ರೂಮಲ್ಲಿ ಕೂಡ ಒಂದು ಚಿಕ್ಕ ವಿಂಡೋ ಬರುತ್ತೆ. ನೋಡಿ, ಇದು ಕುಟುಂಬದ ಹಿರಿಯರಿಗೆ ಮಾಡಿದ ಬೆಡ್ರೂಮ್ ಆದ್ದರಿಂದ ವಾಶ್ರೂಮ್ ಕೂಡ ಅಟ್ಯಾಚ್ ಆಗಿ ಇಟ್ಟು ಪ್ಲ್ಯಾನಿಂಗ್ ಮಾಡಲಾಗಿದೆ. ಈ ಬೆಡ್ರೂಮಲ್ಲಿ ನೋಡಿ ಕುಟುಂಬದ ಹಿರಿಯರಿರೋದ್ರಿಂದ ಪೇಂಟ್ ಬೇಗನೆ ಹಾಳಾಗತ್ತೆ. ಗೋಡೆಗಳನ್ನು ಹಿಡ್ಕೊಂಡೇ ನಡೆದಾಡೋದ್ರಿಂದ ಬೇಗನೆ ಪೇಂಟ್ ಹಾಳಾಗತ್ತೆ. ಹಾಗಾಗಿ ಇದಕ್ಕೊಂದು ಬೆಸ್ಟ್ ಐಡಿಯಾ ಅಂತಂದರೆ ರೂಮ್ನ ಎಲ್ಲ ಗೋಡೆಗಳಿಗೂ ಟೈಲ್ಸನ್ನು ಹಾಕ್ಕೊಳ್ಬೇಕಾಗತ್ತೆ. ಈ ರೀತಿ ಟೈಲ್ಸನ್ನು ಹಾಕ್ಕೊಳ್ಳೋದ್ರಿಂದ ತಿಂಗಳಿಗೊಂದ್ಸಲ ಒರೆಸ್ಕೊಂಡ್ರೆ ಬೇಗನೆ ಕ್ಲೀನ್ ಕೂಡ ಆಗುತ್ತೆ. ಪದೇ ಪದೇ ಪೇಂಟ್ ಮಾಡುವ ಅವಶ್ಯಕತೆ ಕೂಡ ಇರೋಲ್ಲ. ಇದಂತೂ ಮನೆ ಕಟ್ಟುವವರಿಗೆ ಹಾಗೂ ಕುಟುಂಬದಲ್ಲಿ ವಯಸ್ಸಾದ ಹಿರಿಯರು ಮತ್ತು ಚಿಕ್ಕ ಮಕ್ಕಳಿರುವ ಮನೆಗಳಿಗೆ ಇದಂತೂ ಉತ್ತಮವಾದಂತಹ ಐಡಿಯಾ ಆಗಿದೆ. ಹಾಗೆ ರೂಮ್ನ ಎಲ್ಲ ಗೋಡೆಗಳಿಗೂ ಟೈಲ್ಸ್ ಹಾಕೋದಕ್ಕೆ ಪ್ಲ್ಯಾನಿಂಗನ್ನು ಮಾಡ್ಕೊಳ್ಬೇಕಾಗತ್ತೆ. ಹಾಗೆ ಸೀಲಿಂಗ್ ಮಾತ್ರ ಪೇಂಟ್ ಮಾಡೋದ್ರಿಂದ ಗೋಡೆಗಳು ಕ್ಲೀನಾಗೇ ಇರುತ್ತೆ. ನೋಡಿ, ಸಾಧ್ಯವಾದರೆ ಬೆಡ್ರೂಮ್ ಮಾತ್ರ ಮಾಡ್ಕೊಳ್ಳಿ, ಇಲ್ಲ ಅಂತಂದರೆ ಹಾಲ್, ಕಿಚನ್, ಬೆಡ್ರೂಮ್ ಎಲ್ಲ ಗೋಡೆಗಳಿಗೂ ಟೈಲ್ಸ್ ಹಾಕೋದಕ್ಕೆ ಪ್ಲ್ಯಾನಿಂಗ್ ಮಾಡೋದ್ರಿಂದ ಪೇಂಟ್ ಮಾಡುವ ಅವಶ್ಯಕತೆಯೇ ಇರೋದಿಲ್ಲ. ಹಾಗೆ ಇನ್ನೂ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡ್ತಾಯಿರಿ. ಹಾಗೆ ಇಪ್ಪತ್ನಾಲ್ಕು ಇಂಟು ಮೂವತ್ತಾರರ ಪ್ಲ್ಯಾನಿಂಗಲ್ಲಿ ಸೀಟೌಟ್, ಹಾಲ್, ಕಿಚನ್ ಮತ್ತು ಎರಡು ಬೆಡ್ರೂಮ್ ಮಧ್ಯದಲ್ಲಿ ಪೂಜಾ ರೂಮ್ ಇಟ್ಟು ಪ್ಲ್ಯಾನಿಂಗ್ ಮಾಡಲಾಗಿದೆ. ಹಾಗೆ ಈ ವಿಡಿಯೋವನ್ನು ನೋಡಿದ ನಿಮಗೆಲ್ಲರಿಗೂ ಧನ್ಯವಾದಗಳು.